ಹೆಂಗೈತಪ್ಪ ಜೀವನ?
ಹೆಂಗೈತೆ ಮಾಮ್, ಚೆನ್ನಾಗೈತೆ.
ಚೆನ್ನಾಗಿ ಅಂದ್ರೆ ಯಾವ ತರ?
ಏನ್ ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಮಾಡೋದು. ಹಿಂಗ್ ಮಧ್ಯಾಹ್ನ ಟೈಮ್ ಆರಾಮಾಗಿ ಬಂದು ಹಿಂಗ್ ತಂಪಾದ ಗಾಳಿ ತಗೊಂಡು.
ವಾತಾವರಣ ನೋಡಿ ಹೆಂಗೈತೆ.
ಮತ್ತೆ ನೋಡಿ ಎಷ್ಟು ತಣ್ಣಗೈತೆ. ಏನೋ ಒಂಥರ.
ಕಾಡಲ್ಲಿ ಸುತ್ತಾಡಿದ್ರೇನೆ ನೆಮ್ಮದಿ ಬರೋದು.
ಹೌದು.
ಸೌಂಡ್ ನೋಡು, ಪಕ್ಷಿಗಳು ಹೆಂಗ್ ಹೋಗ್ತದೆ.
ಇದನ್ನೆಲ್ಲ ನಾವು ಕೇಳ್ತಾ ಇರ್ಬೇಕು ಆಗಾಗ. ರೆಸ್ಟ್ ಮಾಡ್ಕೊಂಡು.
ರೆಸ್ಟ್ ಮಾಡ್ಕೊಂಡು.
ಬರೀ ಸಂಪಾದನೆಯಿಂದ ಬಿದ್ಬಿಟ್ರೆ
ಸಂಪಾದನೆ, ದುಡ್ಡು.
ಆಯಸ್ಸನ್ನ ಸಂಪತ್ ಕಳ್ಕೊಬಿಡ್ತೀವಿ ನಾವು.
ಆಯುಸ್ಸು ಅನ್ನೋದು ಒಂದು ಸಂಪತ್ತು.
ಮತ್ತೆ ಅದನ್ನೇ ಕಳ್ಕೊಬಿಡ್ತೀವಿ. ಏನ್ ಬರೀ ಬಸ್ಸು ಲಾರಿ ಸೌಂಡ್ ಕೇಳಿ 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 ಬೇಜಾರು.
ಹೆಂಗೈತೆ ನೋಡು ಜಾಗ.
ಇಂಥ ಪರಿಸರ ಇಷ್ಟು ಚೆನ್ನಾಗಿರುದ ನೋಡ್ಕೊಂಡು.
ಅಲ್ವಾ? ಜಾಗನೇ ಜಾಗಗಳು.
ಆನಂದ ಪಡೋದನ್ನು ಅಭ್ಯಾಸ ಮಾಡ್ಕೋಬೇಕು ನಾವು.
ಆನಂದ ಪಡೋದು ಅಭ್ಯಾಸ ಏನಿಲ್ಲ, ಯಾವಾಗ್ಲೂ ಇರ್ತದೆ.
ಈಗ ಜನ ಮಾಡ್ಬೇಕಲ್ಲ ಅದನ್ನೆಲ್ಲ, ಯಾರು ಮಾಡ್ತಾವ್ರೆ?
ಟೆನ್ಷನ್ ಇಲ್ದಿರೋ ಜೀವನ ಸಿಕ್ಕದ್ರೆ ಎಲ್ರೂ ಮಾಡ್ತಾರೆ.
ಆಫೀಸ್ಗೆ ಹೋದವರೆಲ್ಲ ಸಂಜೆ ಬರ್ತಾರೆ. ಕತ್ಲೆ ಆದ್ಮೇಲೆ ಏನು ಕಾಣಿಸಲ್ಲ.
ಏನು ಕಾಣಿಸಲ್ಲ.
ನೋಡ್, ನಾವು ನಮ್ಗೆ ಆಫೀಸ್ ಕೆಲಸ ಇಲ್ಲ, ಏನಂದ್ರೆ ಏನಿಲ್ಲ, ನಮ್ದೇ ನಮ್ ಕೆಲಸ. ಯಾವಾಗ ಬೇಕಾದ್ರೆ ನಿಲ್ಸು, ಯಾವಾಗ ಬೇಕಾದ್ರೆ ಓಡಿಸು.
ನೋಡು ಹೆಂಗೈತೆ ಪ್ರಕೃತಿ ಅನ್ನೋದು.
ಮತ್ತೆ
ಒಂಥರ ವಿಸ್ಮಯ. ಸೌಂಡ್ ನೋಡಿ ಹೆಂಗೈತೆ.
ಮತ್ತೆ
ಇಂಥ ಒರಿಜಿನಾಲಿಟಿ ಸೌಂಡ್ ಅಲ್ಲಿ ಜೀವನ ಮಾಡ್ತಾ ಇದೀವಿ ನಾವು.
ವಾಹನಗಳ ಸೌಂಡೇ ಒಂಥರ ಅದ್ರ ಮಾಮ.
ಅಲ್ವಾ?
ಪಕ್ಷಿಗಳ ಸೌಂಡೇ ಒಂಥರ ಕೇಳಕ್ಕೆ. ಪ್ರಕೃತಿ ಸೌಂಡ್ ಇದು.
ಪ್ರಕೃತಿ ತಮಾಷೆಗಲ್ಲ, ಅದ್ರದ್ದು ಬ್ಯೂಟಿನೇ ಬ್ಯೂಟಿ.
ಸೌಂಡ್.
ನಮ್ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಐತಪ್ಪ.
ಇಲ್ಲ ಇಲ್ಲ ಇಲ್ಲ.
Nature swimming pool.
Swimming pool ನೋಡು, ಅದು ಯಾರು ಗೊತ್ತಾಗ ಸರಿಯಾಗಿದಲ್ವಾ?
ಯಾರಿಗೂ ಗೊತ್ತಿಲ್ಲ ಇದು.
ಗೊತ್ತಾಗೋದು ಬೇಡ ಸುಮ್ನಿರು.
ಯಾರಿಗೂ ಗೊತ್ತಾಗೋದು ಬೇಡ ಅಂತ.
ಸುಮ್ ತಲೆನೋವು, ಅದನ್ನ ಬಂದು ಹಾಳು ಮಾಡಕ್ ಬರ್ತಾರ.
ಅಲ್ಲ ಕಣೋ, ಈ ನನ್ನ ಮಕ್ಕಳು ಮೊಲಾನ ಹಿಡ್ಕೊಂಡು ಹೆಂಗ್ ಸುಡ್ತಾವ್ರೆ?
ನೋಡಪ್ಪ. ಮೊಲ ಅಲ್ಲ ಮಾಮ, ಅದು ಆಮೆ.
ಆಮೆ ಆಮೆ.
ನೋಡಪ್ಪ ಬಚ್ಚ, ಹೆಂಗೋ ಜೀವನ ಮಾಡ್ತಾ ಇರ್ತಾವ ಅವು, ಹಾ?
ನೋಡು ಇದು.
ನಮ್ಮ ಸ್ವಿಮ್ಮಿಂಗ್ ಪೂಲ್ ಬತ್ತು ನೋಡು.
ಹೇಳಿ, ಎಷ್ಟು ಚೆನ್ನಾಗದೆ ನೋಡು. ಒಂಥರ ಚಂದ ಅಲ್ವಾ ಇದು? 1 ಲೀಟರ್ ಪೆಟ್ರೋಲು 50 ರೂಪಾಯಿ ಕಾಫಿ ಟೀ.
ಅಷ್ಟೇ.
ರೌಂಡ್ಸ್ ಮುಗೀತು.
ನಾವೇ ಎಣ್ಣೆ ಹೊಡೆಯಲ್ಲ, ಏನು ಮಾಡಲ್ಲ.
ಏನ್ ಮಾಡಲ್ಲ ಅಂದ್ರೆ?
ಏನು ಮಾಡಲ್ಲ.
ಓ ಅಯ್ಯೋ ಪಾಪ, ಒಳ್ಳೆ ಮುತ್ತು ನಿನ್ನಂಥದ್ದು ಒಂದೇ ಒಂದು ಪೀಸ್ ಇರೋದು ಮಂಡ್ಯದಲ್ಲಿ.
ಅಷ್ಟೇನಾ?
ಅಷ್ಟೇ, ಒಂದೇ ಪೀಸ್.
ಒಂದೇ ಪೀಸ್ ಇರ್ಬೇಕು.
ಹಾ.
ಜಾಸ್ತಿ ಪೀಸ್ ಕೊಡಿದ್ರೆ ಹಿಂಸೆ, ಎಲ್ಲಿ ತಡ್ಕಲ್ಲ ನಾವು.
ಏನೈತೆ ನೋಡು ಜಾಗ.
ಯಾವ ಸೌಂಡೇ ಮಾಡ್ತಾರೆ ನಮ್ಮ ಇಲ್ಲ, ಆ ಕಡೆ ಈ ಕಡೆ ಹೊಂಟಾಗಿದ್ದಾವ.
ಎಲ್ಲ ಒಂದು ನವಿಲುಗಳು ಕಾಣಿಸಿಲ್ಲ, ಜಿಂಕೆಗಳು ಕಾಣ್ತಿಲ್ಲ.
ಇತ್ತು ಮಮ್ಮಿ ಇಲ್ಲಿ ಮೊದ್ಲು.
ಮೊದಲಿತ್ತಲ್ಲಿ ಕಡವೆ ಅದು ಇದೆಲ್ಲ ಇತ್ತು.
ಆಮೇಲೆ ನೋಡಿ ಎಲ್ಲ ತಗೊಂಡ್ ಬಿಟ್ಬಿಟ್ಟವ್ರ ಸುಮ್ಗೆ, ಯಾರು ಮೇಂಟೈನ್ ಮಾಡೋದಿಲ್ಲ ಅದನ್ನ.
ಹಾ.
ನೋಡಪ್ಪ, ಇದು ಸಣ್ಣದು, ಇದೊಂದು ಫಾರೆಸ್ಟ್ ನ ಮೇಂಟೈನ್ ಮಾಡಕ್ ಹೋಗಲ್ಲ ಆಗಲ್ಲ ಅಂತಂದ್ರೆ.
ಕಷ್ಟ ಐತೆ.
ಇನ್ನೇನ್ ಮೇಂಟೈನ್ ಮಾಡ್ತಾರೆ ಇವರು?
ಕಷ್ಟ ಐತೆ.
ಏನೋ ಮೊದ್ಲು ಎಲ್ಲ ಘಾಟೆಲ್ಲ ಇದ್ರಿಲ್ಲೇ.
ಹಾ, ಮೊದಲೆಲ್ಲ ಘಾಟ್ಗಳು, ಹೋಮ್ ಗಾರ್ಡ್ಗಳಿದ್ರು.
ಏ ಇದ್ದ ಒಂದ್ 10 ಜಿಂಕೆ ಇತ್ತು ಅಷ್ಟೇ.
ಏ ಜಿಂಕೆ ಕಡವೆ ಎಲ್ಲ ಇತ್ತು.
ಕಡವೆ ಅದ್ರಲ್ಲಿ ಒಂದ್ ಮೂರ್ ಕಡವೆ.
ಸಾರಂಗ ಅಂತಾರಲ್ಲ.
ನವಿಲುಗಳು.
ನವಿಲುಗಳು, ಸಾರಂಗಗಳು ಅವೆಲ್ಲ ಇತ್ತು. ಹಾ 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 ಹಾ.
ಸೈಕಲ್ ಹೆಂಗೆ ಇದಾವ? ಇಲ್ಲಿ ಕಡವೆಗಳು ಇವೆಲ್ಲ ಇದ್ದಿದ್ದು ಅವಾಗ.
ಎಲ್ಲ ಇದ್ದು ಅಲ್ಲಿ.
ಅಲ್ಲೊಂದು ಸ್ಥಳ ಚೆನ್ನಾಗಿದೆ ಜಾಗ. ಅಲ್ಲಿ ನೋಡ್ಕೊಂಡು ಬರೋಣ.
ನೀನೇನೋ ಜಿಶಾಲ ಬಾನು ಕರೆದ ಮೋಡ, ನಾನೇನೋ ಒಡಗಿ ಬಾಯಿ ಕರೆದ ಭೂಮಿ. ನಿಂದೆದೆಯ ಪ್ರೀತಿ ತೂತುರನ್ ನೆದೆದೆಯ ಮೇಲೆ ಸುರಿದರೆ ಒಳಗುಮಿಯಂತೆ ಬಾಯಿ ತೆರೆದೆ ನಾ.
ಜಾಗಗಳಲ್ಲಿ ಅರ್ಧ ಗಂಟೆ ಟೈಮ್ ಕಳೆದ್ಬಿಟ್ರು ಸಾಕು.
ಏ, ಒಳ್ಳೆ ಒಳ್ಳೆ ನೆಮ್ಮದಿ ಮಾಮ.
ಅಲ್ವಾ? ಒಳ್ಳೆ ನೆಮ್ಮದಿ ನೋಡಿಲಿ. ಈ ಬೇರು ನೀರ್ನ ಹೀರ್ಕೊಂಡು ಮರಕ್ಕೆ ಕೊಡ್ತದೆ.
ನೋಡು. ಹ್ಮ್ ಹ್ಮ್ ಹಾ.
ಏನ್ ನೋಡಪ್ಪ. ಹೌದು.
ಈಗ ನೀ ಅದನ್ನ ಕಿತ್ತಾಕ್ಬಿಟ್ಟಿದ್ರೆ ನಿನಗೆ ಎಂತ ಪಾಪ ಗೊತ್ತಾ?
ಅಲ್ವಾ?
ಮತ್ತೆ ಅದೇನೋ ಒಂದು ಅದೊಂದು ಹಿಡಿದ ಮೇಲೆ ಅದೇನೋ ಮಾಡ್ತಾ ಇರ್ತದೆ.
ಮಾಡ್ತಾ ಇರ್ತದೆ.
ನಾವ್ ಅದಕ್ಕೆ ತೊಂದರೆ ಕೊಡಕ್ ಹೋಗ್ಬಾರ್ದು.
ಇಲ್ಲಿಡಿ.
ನೀನ್ ಯಾಕೆ ಬತ್ತಾ ಬತ್ತಾ ಚಿಕನ್ ಹಚ್ಚಿಲ್ಲ?
ಹಂಗೆ ಆಗ್ಬೇಕು.
ಹಾ?
ಎಷ್ಟು ದಿವಸ ಅಂತ ದೊಡ್ಡವ್ರ ಐತ್ಯಾ?
ಅದಕ್ಕೆ ನಿಮ್ಮ ಮನೆಯವ್ರು ನೋಡಿ ನನಗ್ ಬೈತಾರೆ,
ಆಹಾಹಾಹಾಹಾಹಾ.
ನೀ ಏನ್ ಚಿಕ್ಕೋನ, ನೀ ಏನ್ ಚಿಕ್ಕೋನ ಅಂತ. ನೀನ್ ನೋಡ್ರೆ ಹಿಂಗೆಲ್ಲ ಮಾಡ್ಕೊಂಡು ಈ ತರ ಎಲ್ಲ ಮಾಡ್ಕೊಂಡು ನಮಗೂ ತಲೆಗೆಡ್ಸಿ.
ಜಾಗ ನೋಡಿ ಹೆಂಗೈತಲ್ಲ.
ಜಾಗ ಚೆನ್ನಾಗೈತೆ ಬಿಡಮ್ಮ.
ಅರ್ಧ ಗಂಟೆ ಟೈಮ್ ಕಳೆದ್ಬಿಟ್ರೆ ಸಾಕಿಂತ ಜಾಗದಲ್ಲಿ.
ಎಷ್ಟೇ ಆಗ್ಲಿ ನಮ್ಮೂರಿದು. ಅಲ್ವಾ?
ಏನೋ ಒಂಥರ ನೆಮ್ಮದಿ.
ನಮ್ಗೆ ಇದೇ ಅಭ್ಯಾಸ. ಬಂದು ಖಾರ ಚಿಪ್ಸು ಅಳು ಮುಳು ತಿನ್ಕೊಂಡು.
ಟೈಮ್ ಪಾಸ್ಗಳು ಹೆಂಗ್ ಮಾಡೋದು ಈಗ ಕತೆ?
ಹಾ?
ಟೈಮ್ ಪಾಸ್ ಮಾಡೋರು ಎಣ್ಣೆ ಹೊಡ್ಕೊಂಡು ಇಸ್ಪೀಟ್ ಆಡ್ಕೊಂಡು.
ಅವ್ರಿಗೆ ಅದೇ ಒಂಥರ ಹ್ಯಾಬಿಟ್ ಅದು. ಅವ್ರಿಗೆ ಅದೇ ಇರ್ಬೇಕು, ಅದೇ ಟೈಮ್ ಪಾಸು. ಅವ್ರ ಅದ್ ಬಿಟ್ಟು ಬೇರೆ ಎಲ್ಲ ಬರಲ್ಲ, ಎಲ್ಲ ಹೋಗಲ್ಲ.
ನನಗೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿರ್ತದೆ. ಒಂದು ಅರ್ಧ ಗಂಟೆ ಈ ಥರ ಟೈಮ್ ಪಾಸ್ ಮಾಡ್ಬಿಟ್ರೆ ಏನೋ ಒಂಥರ ಫ್ರೆಶ್ ಮೈಂಡ್
ಒಂಥರ ಸಮಾಧಾನ ಅಲ್ವಾ?
ನಾಳೆ ಬೆಳಗ್ಗೆ ಎದ್ದು ದುಡಿಯೋಕ್ಕೆ ಒಂಥರ ಎನರ್ಜಿ.
ಎನರ್ಜಿ. ಒಳ್ಳೆ ಗಾಳಿ ತಗೊಂಡು ಆಕ್ಸಿಜನ್ ತಗೊಬಿಟ್ಟು ನೀನು ಹೋಗೋದು ಅಲ್ಲೆಲ್ಲ ಗಾಳಿ ಕುಡ್ದು ಹೊಗೆ ಕುಡ್ದು ಹೊಗೆ ಕುಡ್ದು.
ನಿಜ. ಈಗ ಹಾಸ್ಪಿಟ್ಲಿಗೆ ಹೋದ್ರೆ ಆಕ್ಸಿಜನ್ಗೆ ಎಷ್ಟು ತಗೋತಾರೆ ದುಡ್ಡು? ಇಲ್ಲಿ ಫ್ರೀಯಾಗಿ ಸಿಗ್ತದೆ.
ಫ್ರೀ.
ಫ್ರೀ ಆಕ್ಸಿಜನ್ ತಗೊಂಡು.
ಒಂಥರ ಚೆನ್ನಾಗಿದೆ ಇದು.
ಇದೊಂಥರ ಲೈಫ್ ಸ್ಟೈಲ್ ಚೆನ್ನಾಗಿದೆ.
ನೋಡು.
ಮರ ನೋಡೋದು ಮೂರು ಕವಡು.
ಅದು ಅದ್ ನೋಡು, ಹಂಗೆ ಬೆಳ್ಕೊಂಡೋಗಿ ಒಂದ್ರೊಳ ನಾಲ್ಕು ನಾಲ್ಕು ಬಂದವೆ.
ಎಲ್ಲ ಒಂದೊಂಥರ ವಿಚಿತ್ರಗಳು. ಬೀಜ ಬೇಕಾ? ಬೀಜ.
ಕಡಲೆ ಬೀಜ.
ಕಡಲೆ ಬೀಜನ ಅದು? ನೆಕ್ಸ್ಟ್ ಎಲ್ಲಿ ಹೋಗೋದ?
ಇವಾಗ ಮನೆ ಈಗ.
Rounds, next rounds.
Next
ಮುಂದಿನ ಪ್ರಯಾಣ.
ಮುಂದಿನ ಪ್ರಯಾಣ ಅಂದ್ರೆ ಮುಂದುವರೆದು. ನಡೆಯ ಹೊಂಟದ ಸುಳ್ಯ ಮಡಿಕೇರಿ ಸೈಡು.
ಏನಾಯ್ತಲ್ಲಿ?
ಅಲ್ಲೊಂದು ಜಾಗ ಐತೆ ಫಾರೆಸ್ಟು. ಅಲ್ಲಿ ಹೋಗಿದ್ದು ಒಂದ್ ರೌಂಡ್ ಹಾಕೊ ಬರೋದ ಒಳ್ಳೆ.
2 ದಿವಸ ಆಯ್ತದ?
ಭಾನುವಾರ ಹೋದ್ರೆ ಸೋಮವಾರ ಸಂಜೆ.
ಸೋಮವಾರ ಸಂಜೆ ಬರೋದು.
ನಡಿ ಮತ್ತೆ, ಎಲ್ಲ ರೆಡಿ ಮಾಡ್ಕೊಳ್ಳೋದ.
ಅಷ್ಟೇ, ಇವಾಗ ರೆಡಿ ಮಾಡ್ಕೊಳ್ಳೋದೇ ಮತ್ತೆ ಒಂದು ಬ್ಯಾಗಲ್ಲಿ ಹಾಕೊಂಡವಲ್ಲ.
ಒಂದೇ ಬ್ಯಾಗ್ ಹಾಕೊಂಡು ಹೋಗೋದು ಸಾಕು.
ಎರಡು ಎರಡು ಬ್ಯಾಗ್ ಬೇಡ.
ಈಗ ನಾವು ವಿಡಿಯೋ ಮಾಡ್ತೀವಲ್ವಾ, ಯಾರು ನೋಡ್ತಾರೆ ಅಂತ ಅನ್ಕೊಂಡಿದ್ಯಾ?
ನೋಡ್ತಾರೆ ಅಭಿಮಾನಿಗಳಿಲ್ವಾ? ಅವರೇ ನೋಡ್ತಾರೆ.
ಯಾರು ನೋಡಿಲ್ಲ ಅಂದ್ರೆ?
ನಾವೇ ನೋಡ್ಕೋದು.
ನಮ್ಮ ಸಮಾಧಾನಕ್ಕೆ.
ನಮ್ ಖುಷಿಗೆ ನಾವ್ ಮಾಡ್ತಾ ಇರೋದನ್ನ. ನೋಡ್ಲಿ ಇನ್ನೊಬ್ರು ಅಂತಲ್ಲ, ಇನ್ನೊಬ್ರು ನೋಡಿ ಖುಷಿ ಪಟ್ರೆ ಅದು ಅವ್ರ ಖುಷಿ. ಖುಷಿ ಪಡ್ದಾನೆ ಸುಮ್ಮನಿದ್ರೆ ನಾವೇ ಮಾಡಕ್ಕಾಗಲ್ಲ. ಈಗ ನಾವೆಲ್ಲರನ್ನ ಫೋನ್ ಮಾಡಿ ಕರೀಕಾಯ್ತದ ಬನ್ನಿ ಬನ್ನಿ ಅಂತ?
ನೋಡಿ ಅಂತ.
ಏನಿಲ್ಲ, ನಾವು ತೋರಿಸ್ತೀವಿ ಅಷ್ಟೇ. ನಿಮ್ ಕಣ್ಣು ಕಾಣುತ್ತೆ, ನೋಡ್ಕೊಳ್ಳಿ.
ಅಲ್ಲಿ ಸಖತ್ತಾಗೈತೆ. ಈಗ ಹೋಯ್ತೀವಲ್ವಾ ಭಾನುವಾರ, ಸೋಮವಾರ, ಆ ವಿಡಿಯೋನ ಮಿಸ್ ಮಾಡ್ಕೊಂಡ್ರೆ
ಏನು ಮಾಡಕ್ಕಾಗಲ್ಲ.
ಹೆಂಗಿರ್ತದೆ ಆ ವಿಡಿಯೋ?
ಒಳ್ಳೆ ವಿಡಿಯೋ ಮಾತ್ರ ಅದು. ಅದು ಜಾಸ್ತಿ ಯಾರಿಗೂ ಸಿಕ್ಕಿಲ್ಲ ಅದು ಕಣ್ಣಿಗೆ. ನಾವು ಉಳಿಕ ಬರೋದ. ಒಂದ್ ಜಾಗ ಐತೆ.
ಮಿಸ್ ಮಾಡಂಗಿಲ್ಲ, ಪಕ್ಕನಾ?
ಏ ಪಕ್ಕ.
ಸರಿ ನಡಿ ಮತ್ತೆ, ಸಿಗದ ಅವತ್ತು.
ಭಾನುವಾರ.
ಹಾ.
ಫೋನ್ ಹಾಕ್ಬಿಡಿ.